ಈ ರಾಜ್ಯಗಳ ಅಭಿವೃದ್ಧಿಗೆ ಹಣ ಏನ್ ಬೇಕು, ಆ ಹಣ ಎಲ್ಲಿಂದ ಬರುತ್ತೆ? ಆ ಹಣ ಜನಸಾಮಾನ್ಯರು ಕಟ್ಟುವಂತ ತೆರಿಗೆಯಿಂದ ಬರುತ್ತೆ. ಆ ತೆರಿಗೆಯನ್ನ ರಾಜ್ಯಗಳು ಮತ್ತು ಕೇಂದ್ರಗಳ ನಡುವೆ ಸರಿಯಾದ ರೀತಿಯಲ್ಲಿ ವಿಂಗಡಣೆ ಮಾಡಬೇಕು ಅಂತ ಚರ್ಚೆ ನಡೆಯುತ್ತೆ. ಹಣಕಾಸು ಆಯೋಗ, ಫೈನಾನ್ಸ್ ಕಮಿಷನ್ ಏನ್ ಹೇಳುತ್ತೆ ನೋಡಪ್ಪ, ಬಂದಿರೋ ದುಡ್ಡಲ್ಲಿ ಒಟ್ಟು ಇಷ್ಟರಲ್ಲಿ 65 ಭಾಗ ನೀನ್ ಇಟ್ಕೋ ಸೆಂಟ್ರಲ್ ಗೌರ್ಮೆಂಟ್, 35 ಭಾಗ ರಾಜ್ಯಗಳಿಗೆ ಕೊಡು. ಈ 35 ಭಾಗ ದುಡ್ಡಲ್ಲಿ ಕರ್ನಾಟಕಕ್ಕೆ ಇಷ್ಟು ಕೊಡು, ಉತ್ತರ ಪ್ರದೇಶಕ್ಕೆ ಇಷ್ಟು ಕೊಡು, ಬಿಹಾರಕ್ಕೆ ಇಷ್ಟು ಕೊಡು, ಸಿಕ್ಕಿಂನವ್ರಿಗೆ ಇಷ್ಟು ಕೊಡು, ಅಂಡಮಾನ್ ನಿಕೋಬಾರ್ಗೆ ಇಷ್ಟು ಕೊಡು ಅಂತ ಹೇಳೋ ಕೆಲಸ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ. ಒಂದು ರಾಜ್ಯದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜನರ ಏಳಿಗೆಗಾಗಿ ಏನ್ ಮಾಡಬೇಕು ಅಂತ ನಮ್ Tax ದುಡ್ಡಲ್ಲಿ ನಾವು ತೀರ್ಮಾನ ಮಾಡ್ತೀವಿ, ನೀ ಯಾರು ತೀರ್ಮಾನ ಮಾಡಕ್ಕೆ ಅಂತ ಹೇಳೋ ಕಾಲ ಬಂದಿದೆ ಅಂತ ಆರ್ಟಿಕಲ್ ಅಲ್ಲಿದೆ. ಸ್ನೇಹಿತರೆ, ಕರ್ನಾಟಕವೂ ಸೇರಿದಂತೆ ಈ ದೇಶದ ಬೇರೆ ಬೇರೆ ರಾಜ್ಯಗಳ ಮೇಲೆ ಸಂವಿಧಾನಾತ್ಮಕವಾಗಿ, ಶಾಸನಾತ್ಮಕವಾಗಿ, ವಿತ್ತೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ಬಹಳ ದೊಡ್ಡ ದಾಳಿ ನಡೀತಾ ಇದೆ. ನಾನು ಇಲ್ಲಿ 5 ಪದ ಬಳಸಿದೆ: ಸಂವಿಧಾನಾತ್ಮಕವಾಗಿ, ಶಾಸನಾತ್ಮಕವಾಗಿ, ಆಡಳಿತಾತ್ಮಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ವಿತ್ತೀಯವಾಗಿ ಅಂತ. ಈ ಐದಕ್ಕೂ ಬಹಳ ಅರ್ಥ ಇದೆ. ಇದನ್ನ ನಾವು ತಿಳ್ಕೊಳ್ಬೇಕು ಅಂತಂದ್ರೆ ನಮ್ಮ ದೇಶದ ಸಂವಿಧಾನ ಹೆಂಗೆ ರೂಪುಗೊಳ್ತು ಅನ್ನೋದು ಫಸ್ಟು, ಮತ್ತು ಅದರೊಳಗಡೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಧ್ಯದಲ್ಲಿ ಏನು ಹಕ್ಕುಗಳು ಮತ್ತು ಅಧಿಕಾರ ವಿನಿಮಯ ಆಯಿತು ಅಂತ ತಿಳ್ಕೋಬೇಕು. ನಮ್ಮ ಸಂವಿಧಾನದ ಕಲಂ 1, ಮೊದಲನೇ ಕಲಂ ಶುರುವಾಗೋದು India that is Bharat shall be a union of states ಅಂತ. ಭಾರತ ಅನ್ನುವುದು ರಾಜ್ಯಗಳ ಒಕ್ಕೂಟವಾಗಿಯೇ ಇರಲಿದೆ ಅಂತ ಅದರ ಅರ್ಥ. ಭಾರತ ಅನ್ನೋದು ರಾಜ್ಯಗಳ ಒಕ್ಕೂಟ ಅಂತ ಅರ್ಥ ಅಲ್ಲ, ಅದು ಭಾರತದ ಅದು ರಾಜ್ಯಗಳ ಒಕ್ಕೂಟವಾಗಿಯೇ ಇರಲಿದೆ ಅಂತ ಮೊದಲನೇ ವಾಕ್ಯ ಹೇಳುತ್ತೆ. ಇದನ್ನ ಹೇಳೋದಕ್ಕೆ ಮುಂಚೆ ಸಂವಿಧಾನ ರಚನಾ ಸಭೆಯಲ್ಲಿ ಬಹಳ ತೀವ್ರವಾಗಿ ಚರ್ಚೆ ಆಗಿದೆ. ಇದಕ್ಕೆ ಭಿನ್ನಾಭಿಪ್ರಾಯ ಇತ್ತು. ಅಂತ ಒಂದು ಭಿನ್ನಾಭಿಪ್ರಾಯವನ್ನ ಬಹಿರಂಗವಾಗಿ ಸುಮಾರು 30 ವರ್ಷಗಳ ಕಾಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಅದರ ಅವತ್ತಿನ ಮುಖ್ಯಸ್ಥರಾದ ಮಾಧವ ಸದಾಶಿವ ಗೋಳ್ವಾಲ್ಕರ್ ತಮ್ಮ ಪುಸ್ತಕದಲ್ಲಿ ಬರೆದರು. ಮತ್ತು ನ್ಯಾಷನಲ್ ಇಂಟಿಗ್ರೇಷನ್ ಕೌನ್ಸಿಲ್ಗೆ 1960ರ ನಂತರದಲ್ಲೂ ಸತತವಾಗಿ ಪತ್ರ ಬರೀತಾ ಇದ್ರು, ಇಂಥದ್ದೊಂದು ಇರಬಾರ್ದು, ಈ ರೀತಿ ರಾಜ್ಯಗಳ ಒಕ್ಕೂಟ ಆಗಿ ಈ ದೇಶ ಇರಬಾರ್ದು ಅಂತ ಹೇಳುವವರು ಈ ದೇಶದಲ್ಲಿದ್ದರು, ಇದ್ದಾರೆ, ಈಗಲೂ ಕೂಡ ಇದ್ದಾರೆ. ಆದ್ರೆ ನಮ್ಮ ಸಂವಿಧಾನ ರಚನಾ ಸಭೆ ಹಂಗಲ್ಲಪ್ಪ, ಇದು ಒಂದು ರಾಜ್ಯಗಳ ಒಕ್ಕೂಟವಾಗಿಯೇ ಇರಲಿದೆ ಅಂತ ಹೇಳೋದಕ್ಕೆ ಒಂದು ಕಾರಣ ಇತ್ತು. ಆ ಕಾರಣ ಏನು ಅಂತಂದ್ರೆ, 47ನೇ ಇಸ್ವಿ ಆಗಸ್ಟ್ 15ಕ್ಕೆ ಮುಂಚೆ ಈ ದೇಶ ರಾಜಕೀಯವಾಗಿ, ಆಡಳಿತಾತ್ಮಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಒಂದು ಘಟಕ ಆಗಿ ಇರಲಿಲ್ಲ. ಈ ದೇಶದಲ್ಲಿ ಬ್ರಿಟಿಷರಿಂದ ನೇರವಾಗಿ ಆಳ್ವಿಕೆಗೊಳಪಡ್ತಾ ಇದ್ದಂತಹ ರಾಜ್ಯಗಳಿದ್ವು ಮತ್ತು ರಾಜಸಂಸ್ಥಾನಗಳಿದ್ವು. ಬ್ರಿಟಿಷರು ಇನ್ನೂ ಕೂಡ ಎಂಟ್ರಿನೇ ಆಗದೆ ಇದ್ದಂತ ನಾಗಾಲ್ಯಾಂಡ್ ತರದ ಜಾಗ ಇತ್ತು. 1947ರ ಆಗಸ್ಟ್ 15ನೇ ತಾರೀಕಿನ ತನಕ ಬ್ರಿಟಿಷರು ಎಂಟ್ರಿ ಆಗದೆ ಇದ್ದಂತ ಪ್ರದೇಶ ನಾಗಾಲ್ಯಾಂಡ್ ಮತ್ತು ಬ್ರಿಟಿಷರೇ ನೇರವಾಗಿ ಆಳ್ವಿಕೆ ನಡೆಸ್ತಾ ಇದ್ದಂತ Madras Presidency, Calcutta Presidency, Bombay Presidency ಮತ್ತು ಡೆಲ್ಲಿ ಇತ್ತು.
ಮೈಸೂರು ರಾಜ್ಯ ಇತ್ತು, ಇಲ್ಲಿ ಮೈಸೂರು ಮಹಾರಾಜರ ಅಡಿಯಲ್ಲಿ, ಬಟ್ ಮೈಸೂರು ಮಹಾರಾಜರ ತಲೆ ಮೇಲೆ ಬ್ರಿಟಿಷರೇ ಇದ್ರು. ಅಂದ್ರೆ ಇಡೀ ದೇಶ ಒಂದು ಬಗೆಯ ಆಡಳಿತದಲ್ಲಿ ಇರಲೇ ಇರಲಿಲ್ಲ ಮತ್ತು ಒಂದು ರೀತಿಯಲ್ಲಿ ಇರಲಿಲ್ಲ. ಪ್ರಪಂಚದಲ್ಲಿ ನಮ್ಮ ದೇಶದ ತರದ್ದು ಇನ್ನೊಂದು ದೇಶ ಇಲ್ಲ. ಯಾವ ಅರ್ಥದಲ್ಲಿ ಅಂತಂದ್ರೆ, ಪ್ರಪಂಚದ ಬಹುಪಾಲು ದೇಶಗಳು ಯಾವ ರೀತಿಯಲ್ಲಿ ಇರೋದು ಅಂತಂದ್ರೆ, ಆ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಒಂದೇ ಭಾಷೆ ಮಾತಾಡ್ತಾರೆ, ಬಹುತೇಕರು ಒಂದೇ ಧರ್ಮ ಪಾಲಿಸ್ತಾರೆ, ಒಂದೇ ಎತ್ತರ ಇರ್ತಾರೆ, ಒಂದೇ ಬಣ್ಣ ಇರುತ್ತೆ, ನೋಡಕ್ ಒಂದೇ ತರ ಇರ್ತಾರೆ, ಹೆಚ್ಚು ಕಡಿಮೆ ಒಂದೇ ರೀತಿಯ ತಲೆ ಕೂದಲಿರುತ್ತೆ, ಒಂದೇ ರೀತಿಯ ಕಣ್ಣು ಇರುತ್ತೆ. ಈ ತರ ದೇಶಗಳು ರೂಪುಗೊಂಡಿರೋದು. ಯುರೋಪ್ನಲ್ಲಿರುವಂತ ದೇಶಗಳು, ಅದು ಇಂಗ್ಲೆಂಡ್ ಇರಲಿ, ಫ್ರಾನ್ಸ್ ಇರಲಿ, ನೆದರ್ಲ್ಯಾಂಡ್ಸ್ ಇರಲಿ, ಸ್ಪೈನ್ ಇರಲಿ, ಇಟಲಿ ಇರಲಿ, ಇವೆಲ್ಲ ಕೂಡ ಯಾವುದನ್ನ ಒಂದು ರಾಷ್ಟ್ರಪ್ರಭುತ್ವ, ಆಧುನಿಕ ರಾಷ್ಟ್ರಪ್ರಭುತ್ವ ಅಂತ ಕರೀತಾರೆ ಅಂತ ರೂಪುಗೊಂಡಿದ್ದೆಲ್ಲ ಇದೇ ರೀತಿಯಲ್ಲಿ. ಭಾರತದಲ್ಲಿ ಮಾತ್ರ ಒಬ್ಬರಿಗೂ ಇನ್ನೊಬ್ಬರಿಗೂ ಭಾಷೆಯಲ್ಲಿ, ಸಂಸ್ಕೃತಿಯಲ್ಲಿ, ಅವರ ಆಚಾರ ವಿಚಾರಗಳಲ್ಲಿ ಯಾವುದರಲ್ಲೂ ಸಂಬಂಧ ಇಲ್ಲದೆ ಇರೋ ರೀತಿಯಂತ ಭಿನ್ನ ಬಗೆಯ ಜನಾಂಗಗಳು ಒಟ್ಟು ಸೇರಿರುವ ಏಕೈಕ ದೇಶ ಭಾರತ. ಇದು ಭಾರತದ ಶಕ್ತಿ. ಇದು ಈ ರೀತಿಯ ವೈವಿಧ್ಯತೆ ಇರೋದು ಭಾರತದ ಶಕ್ತಿ. ಇಲ್ಲಿ ನಾಗಾಲ್ಯಾಂಡು ಅಥವಾ ಛತ್ತೀಸ್ಗಢದಲ್ಲಿ ಇರುವಂತ ಅತ್ಯಂತ ಕಗ್ಗಾಡಿನಲ್ಲಿರ್ತಕ್ಕಂಥ ಆದಿವಾಸಿಗಳಿದ್ದಾರೆ. ಬಾಂಬೆ ರೀತಿಯ ಕಾಸ್ಮೋಪಾಲಿಟನ್ ಸಿಟಿ ಇದೆ, ರಾಜಸ್ಥಾನದ ರೀತಿಯ ಮರುಭೂಮಿ ಇದೆ ಮತ್ತು ನಿತ್ಯ ಹರಿದ್ವರ್ಣದ ಕಾಡುಗಳಿವೆ. ಪ್ರಪಂಚದ ಬಹುಪಾಲು ದೇಶಗಳು ಹಿಂಗಿಲ್ಲ, ಎಲ್ಲ ಒಂದೇ ರೀತಿಯಲ್ಲಿ. ಇಲ್ಲಿ ಮಾತ್ರ ಈ ರೀತಿಯ ಭಿನ್ನತೆ ಇದೆ ಮತ್ತು ಒಬ್ಬೊಬ್ಬರು ಒಂದೊಂದು ರೀತಿಯ ಆಳ್ವಿಕೆ ಅಡಿಯಲ್ಲಿದ್ದಾರೆ ಮತ್ತು ಒಂದೇ ಭಾಷೆ ಮಾತಾಡುವಂತ ಜನ ಹಲವಾರು ಪ್ರಾಂತ್ಯಗಳಲ್ಲಿ ವಿಂಗಡಿಸಿ ಹೋಗಿದ್ದಾರೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಮೈಸೂರು ಬೇರೆ ಇತ್ತು, ಕೊಡಗು ಬೇರೆ ಇತ್ತು. ಕರ್ನಾಟಕದ ದಕ್ಷಿಣ ಕನ್ನಡ, ಬಳ್ಳಾರಿ ಇದು ಮದ್ರಾಸ್ ಪ್ರೆಸಿಡೆನ್ಸಿ ಕೆಳಗಡೆ ಇತ್ತು, ಹೈದರಾಬಾದ್ ಕರ್ನಾಟಕ ಹೈದರಾಬಾದ್ ನಿಜಾಮರ ಕೈಯಲ್ಲಿತ್ತು ಮತ್ತು ಮುಂಬೈ ಕರ್ನಾಟಕ ಬಾಂಬೆ ಪ್ರೆಸಿಡೆನ್ಸಿ ಕೈಯಲ್ಲಿತ್ತು. ತಮಿಳುನಾಡಿನ ಯಾವುದನ್ನ ತಮಿಳುನಾಡು ಅಂತ ಇವತ್ತು ಕರಿತಿದೀವಿ ಅದನ್ನ ಮದ್ರಾಸ್ ಪ್ರಾಂತ್ಯ ಅಂತ ಕರಿತಿದ್ರು. ಮದ್ರಾಸ್ ಪ್ರಾಂತ್ಯದಲ್ಲಿ ಕನ್ನಡ ಮಾತಾಡೋರು, ತೆಲುಗು ಮಾತಾಡೋರು, ತಮಿಳ್ ಮಾತಾಡೋರು, ಮಲಯಾಳಂ ಮಾತಾಡೋರು ಎಲ್ಲರೂ ಅದ್ರ ಕೆಳಗಡೆ ಇತ್ತು. ಈ ರೀತಿ ಇದ್ದಂತ ಒಂದು ದೇಶ ರೂಪುಗೊಳ್ಳಬೇಕಾದ್ರೆ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ತೀವ್ರವಾದಂತ ಚರ್ಚೆ ನಡೆದು ಅತ್ಯುತ್ತಮವಾದಂತ ಜನ ಸಂವಿಧಾನ ರಚನಾ ಸಭೆ ಒಳಗಡೆ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅದರ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಅಲ್ಲಿ ಚರ್ಚೆ ಬಂದು ಹಾಗಾದ್ರೆ ಈ ದೇಶವನ್ನ ನಾವು ಮುಂದಕ್ಕೆ ಹೆಂಗ್ ತೆಗೆದುಕೊಂಡು ಹೋಗ್ತೀವಿ ಅಂತ ಬಂದಾಗ, India that is Bharat shall be union of states, ಇದು ಒಂದು ಒಕ್ಕೂಟವಾಗಿದ್ರೆ ಮಾತ್ರ ಇದು ಉಳ್ಕೊಳ್ಳುತ್ತೆ, ಇಲ್ಲದೆ ಇದ್ರೆ ಇದು ಉಳ್ಕೊಳ್ಳಕ್ ಆಗೋದಿಲ್ಲ ಅಂತ ತೀರ್ಮಾನ ಮಾಡಿದ್ರು. ಪಂಡಿತ್ ಜವಾಹರ್ಲಾಲ್ ನೆಹರು ಈ ದೇಶದ ಮೊಟ್ಟ ಮೊದಲ ಪ್ರಧಾನಿ, 17 ವರ್ಷಗಳ ಕಾಲ ಈ ದೇಶದ ಪ್ರಧಾನಿಯಾಗಿದ್ರು. ಈ ದೇಶ ಇಷ್ಟು ಕಾಂಪ್ಲೆಕ್ಸ್ ಆಗಿದ್ದ, ಸಂಕೀರ್ಣವಾಗಿದ್ದಂತ ಮತ್ತು ಒಬ್ಬರಿಗೊಬ್ಬರಿಗೆ ಹೋಲಿಕೆನೇ ಇಲ್ಲದೆ ಇದ್ದಂತ ಜನನ ಸೇರಿಸಿ ಒಂದು ದೇಶ ಅಂತ ಮಾಡಬೇಕು ಅಂದ್ರೆ ಆ ದೇಶವನ್ನ ಮೊಟ್ಟ ಮೊದಲಿಗೆ 17 ವರ್ಷ ಆಳಿದ್ದು ಏನಿತ್ತು, ಇದು ಬಹಳ ಕ್ಲಿಷ್ಟಕರವಾದಂತ ಸಂಗತಿ.
ಅಫ್ಕೋರ್ಸ್ ಇದಕ್ಕೆ ಬೇಕಿದ್ದಂತ ಒಂದು ಸಂವಿಧಾನವನ್ನ ಕೊಟ್ಟ ಸಂವಿಧಾನ ರಚನಾ ಸಭೆ ಮತ್ತು ಅದರಲ್ಲಿ ಅದನ್ನ ಆಕ್ಚುಲಿ ಬರೆದಂತಹ ಕರಡು ಸಮಿತಿ ಅಧ್ಯಕ್ಷರಾಗಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇಂಥ ಬಹಳ ಜನ ಏನು ಮುನ್ನೋಟ ಹೊಂದಿದ್ರು. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಇವತ್ತು ಯಾಕೆ ನಾವು ಒಕ್ಕೂಟ ವ್ಯವಸ್ಥೆ ಮೇಲೆ ದಾಳಿ ಆಗ್ತಾ ಇದೆ, ಅದ್ರ ವಿರುದ್ಧ ಆಂದೋಲನ ಮಾಡಬೇಕು, ಯಾಕೆ ನಿನ್ನೆ ಮುಖ್ಯಮಂತ್ರಿಗಳು 8 ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು, ಕೃಷ್ಣ ಬೈರೇಗೌಡರು ಹೋಗಿ ಯಾಕೆ ತಿರುವನಂತಪುರದಲ್ಲಿ ಜಗಳ ಮಾಡ್ತಾ ಇದ್ದಾರೆ, ಇದು ನಮ್ಗೆ ಅರ್ಥ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಸಂವಿಧಾನ ರಚನಾ ಸಭೆಯಲ್ಲಿ ಏನಾಯ್ತು ಅಲ್ಲಿ ಇಲ್ಲಿ ನೋಡಿ, ಇದು ಒಂದು ದೇಶ ಆಗಿರೋದು ಅಂತಂದ್ರೆ ಇದು ಒಕ್ಕೂಟ ವ್ಯವಸ್ಥೆನೇ ಆಗಿರುತ್ತೆ. ಎಲ್ಲ ರಾಜ್ಯಗಳು ಕೂಡ ಒಂದೇ ರೀತಿಲಿ ಇಲ್ಲ. ಈ ರಾಜ್ಯಗಳ ಅಭಿವೃದ್ಧಿಗೆ ಹಣ ಏನ್ ಬೇಕು, ಆ ಹಣ ಎಲ್ಲಿಂದ ಬರುತ್ತೆ? ಆ ಹಣ ಜನಸಾಮಾನ್ಯರು ಕಟ್ಟುವಂತ ತೆರಿಗೆಯಿಂದ ಬರುತ್ತೆ. ಆ ತೆರಿಗೆಯನ್ನ ರಾಜ್ಯಗಳು ಮತ್ತು ಕೇಂದ್ರಗಳ ನಡುವೆ ಸರಿಯಾದ ರೀತಿಯಲ್ಲಿ ವಿಂಗಡಣೆ ಮಾಡಬೇಕು ಅಂತ ಚರ್ಚೆ ನಡೀತು. ಇದನ್ನ ಒಂದು ಒಕ್ಕೂಟ ವ್ಯವಸ್ಥೆ ಅಂತ ಹೇಳಿದ ತಕ್ಷಣ ಆ ಒಕ್ಕೂಟ ವ್ಯವಸ್ಥೆ ಹೇಗಿರ್ಬೇಕು ಅಂತ ಚರ್ಚೆ ಮಾಡ್ಬೇಕಾಗತ್ತೆ. ರಾಜ್ಯಗಳಿಗೆ ಏನ್ ಹಕ್ಕು ಅಂತ ಬೇಕಾಗುತ್ತೆ, ಕೇಂದ್ರಕ್ಕೆ ಏನ್ ಹಕ್ಕಿರ್ಬೇಕು, ಮುಖ್ಯಮಂತ್ರಿ ಪಾತ್ರ ಏನು, ಪ್ರಧಾನಮಂತ್ರಿ ಪಾತ್ರ ಏನು, ಮುಖ್ಯಮಂತ್ರಿ ಪ್ರಧಾನಮಂತ್ರಿಗೆ ಅಡಿಯಾಳ ಸಮಾನನ, ಹೈಕೋರ್ಟ್ ಅಂತ ಒಂದಿದೆ, ಸುಪ್ರೀಂ ಕೋರ್ಟ್ ಅಂತ ಒಂದಿದೆ. ಈ ಹೈಕೋರ್ಟ್ ನ ತಲೆ ಮೇಲೆ ಸುಪ್ರೀಂ ಕೋರ್ಟ್ ಇದೆಯಾ ಅಥವಾ ಹೈಕೋರ್ಟ್ ಮತ್ತು ಇದು ಸಮಾನನ? ರಾಜ್ಯಪಾಲ ಅಂತ ಒಬ್ಬನ ಕರ್ಕೊಂಡೋಗಿ ಪ್ರತಿ ರಾಜ್ಯದಲ್ಲಿ ಕೂರಿಸ್ತೀವಿ, ಆ ರಾಜ್ಯಪಾಲ ತನಗ್ ಬೇಕಾದಂಗ್ ನಡ್ಕೋಬೋದಾ? ಆತ ಕೂತಿರೋದು ಸೆಂಟ್ರಲ್ ಗೌರ್ಮೆಂಟ್ ಏಜೆಂಟಾ ಅಥವಾ ಮುಖ್ಯಮಂತ್ರಿ ಸಚಿವ ಸಂಪುಟ ಹೇಳ್ದಂಗ ಆತ ಕೇಳ್ಬೇಕಾ? ಇವೆಲ್ಲ ವಿಚಾರ ಅದ್ರೊಳಗಡೆ ಚರ್ಚೆ ಆಗಿದೆ. ಚರ್ಚೆ ಆಗಿ ನೋಡಪ್ಪ, ಕೆಲವು ವಿಚಾರಗಳನ್ನ ರಾಜ್ಯ ಸರ್ಕಾರ ಮಾತ್ರ ತಲೆ ಕೆಡಿಸ್ಕೋಬೇಕು, ಅದನ್ನ ರಾಜ್ಯ ಪಟ್ಟಿ ಅಂತ ಕರೆಯೋಣ. ಕೆಲವನ್ನ ಕೇಂದ್ರ ಸರ್ಕಾರ ಚರ್ಚೆ ಮಾಡಬೇಕು. ಯಾಕಂದ್ರೆ ವಿದೇಶಾಂಗ ವ್ಯವಸ್ಥೆ, ಹಣಕಾಸು, ಕರೆನ್ಸಿ, ಸೈನ್ಯ, ಅಂತಾರಾಷ್ಟ್ರೀಯ ಒಪ್ಪಂದಗಳು, ಇವನ್ನ ಮಾಡ್ಕೊಳ್ಳುವಂತ ವಿಚಾರವನ್ನ ರಾಜ್ಯಗಳು ಮಾಡ್ಕೊಳಕ್ಕಾಗಲ್ಲ, ಅದನ್ನ ಕೇಂದ್ರ ಸರ್ಕಾರ ಮಾಡ್ಕೊಳ್ಳಿ, ಅದನ್ನ ಕೇಂದ್ರ ಪಟ್ಟಿ ಅಂತ ಕರೆಯೋಣ. ಇವೆರಡೂ ಸೇರಿ ತೀರ್ಮಾನ ಮಾಡ್ಬೇಕಾಗಿರೋದನ್ನ ಕನ್ಕರೆಂಟ್ ಲಿಸ್ಟ್, ಸಮವರ್ತಿ ಪಟ್ಟಿ ಅಂತ ಕರಿಬೇಕು ಅಂತ ಇವೆಲ್ಲ ಚರ್ಚೆ ಆಯ್ತು. ಇವೆಲ್ಲ ಆದಾಗ ಬಹಳ ಜನ ಏನ್ ತೀರ್ಮಾನ ಅನ್ಕೊಂಡ್ರು ಅಂದ್ರೆ, ಇಲ್ಲ ಇದು ತಪ್ಪಾಗಿದೆ. ಏನ್ ತಪ್ಪಾಗಿದೆ ಅಂತಂದ್ರೆ ರಾಜ್ಯಗಳಿಗೆ ಬೇಕಿರುವಷ್ಟು ಹಕ್ಕನ್ನ ನಮ್ಮ ಸಂವಿಧಾನ ಕೊಟ್ಟಿಲ್ಲ. ಉದಾಹರಣೆಗೆ ಸಮವರ್ತಿ ಪಟ್ಟಿ ಅಂತ ಏನ್ ಕರಿತೀವಿ, ಅದರೊಳಗಡೆ ಕೇಂದ್ರಕ್ಕೆ ಒಂದು ತೂಕ ಜಾಸ್ತಿ ಇದೆ, ಅದರೊಳಗಡೆ ಅವರೇ ಜಾಸ್ತಿ ತೀರ್ಮಾನ ಮಾಡ್ಬೋದು ಅಂತ ಎಲ್ಲ ಹೇಳೋದು. ಹೇಳಿದಾಗ ಇಲ್ಲ, ಸಂವಿಧಾನ ರಚನಾ ಸಭೆಯಲ್ಲಿ ಚರ್ಚೆ ನಡೆದಾಗ ನೋಡಿ ಬಹಳ ಕಷ್ಟಪಟ್ಟು ಸುಮಾರು 200 ವರ್ಷಗಳ ಒಂದು ವಿರೋಚಿತವಾದ ಸಂಗ್ರಾಮದಿಂದ ನಾವು ಬ್ರಿಟಿಷರನ್ನ ಹೊರಗಡೆ ಹಾಕಿದೀವಿ. ಈ ದೇಶ ಇವತ್ತೇ ರೂಪುಗೊಂಡಿರೋದು. ಈ ಪಾಯಿಂಟ್ ನೀವು ಗಮನದಲ್ಲಿ ಇಟ್ಕೋಬೇಕು. ಭಾರತ ಅಂತ ಇವತ್ತು ನಾವು ಯಾವ್ದು ಕರಿತಾ ಇದ್ದೀವಿ, ಈ ಸ್ವರೂಪದಲ್ಲಿ ಒಂದು ದೇಶ ಯಾವತ್ತೂ ಆಳ್ವಿಕೆಯಲ್ಲಿರಲಿಲ್ಲ. ಯಾವ ರಾಜ ಮಹಾರಾಜರು ಕೂಡ ಇಡೀ ಪ್ರದೇಶಗಳನ್ನ ಆಳ್ವಿಕೆ ಮಾಡಿರ್ಲಿಲ್ಲ. ಈ ಭಾರತ ಅನ್ನುವಂತ ಒಂದು ಸೆಂಟಿಮೆಂಟ್ ರೂಪುಗೊಂಡಿದ್ದು ವಸಾಹತುಶಾಹಿಗಳ ವಿರುದ್ಧದ ಸಂಗ್ರಾಮದಲ್ಲಿ. ಬೇರೆ ದೇಶದವ್ರು ಬಂದು ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದ್ದಾರೆ ಮತ್ತು ನಮ್ಮನ್ನ ಗುಲಾಮರಾಗಿ ನಡೆಸ್ಕೊಳ್ತಿದ್ದಾರೆ, ನಮ್ಮನ್ನ ಲೂಟಿ ಮಾಡ್ತಾ ಇದ್ದಾರೆ, ನಮ್ಮ ನೈಸರ್ಗಿಕ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ದಾರೆ, ಇವ್ರು ಹೊರಗಾಕ್ಬೇಕು ಅನ್ನುವಂತ ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಾವೆಲ್ಲ ಒಂದು ಅನ್ನುವಂತ ಒಂದು ಫೀಲಿಂಗ್ ಬಂತು.
ಈ ಒಂದು ಅನ್ನೋ ಫೀಲಿಂಗ್ ಏನ್ ಬಂದಿದೆ, ಇದನ್ನ ಉಳಿಸ್ಕೋಬೇಕು ನಾವು ಅಂತಂದ್ರೆ ಸ್ವಲ್ಪ ಸೆಂಟ್ರಲೈಸೇಷನ್ ಅಗತ್ಯ ಇದೆ ಅಂತ ಚರ್ಚೆ ನಡೀತು. ಸೆಂಟ್ರಲೈಸೇಷನ್ ಅಂದ್ರೆ ಇಲ್ಲ ಒಬ್ಬೊಬ್ಬರನ್ನೂ ಅವ್ರಿಗೆ ಇಷ್ಟ ಬಂದಂಗೆ ಅಂತ ಬಿಟ್ಬಿಟ್ರೆ ಈ 200 ವರ್ಷಗಳ ಕಾಲ ಅಥವಾ ನಿರ್ದಿಷ್ಟವಾಗಿ 1757ರ ಪ್ಲಾಸಿ ಕದನದಿಂದ ಇಲ್ಲಿ ತನಕ 190 ವರ್ಷಗಳ ಕಾಲ ಏನೋ ಒಂದು ಸಂಗ್ರಾಮದಲ್ಲಿ ನಾವೆಲ್ಲ ಒಂದು ಅನ್ನುವಂಥ ಒಂದು ಭಾವನೆ ರೂಪುಗೊಂಡಿದೆ, ಒಡೆದೋಗುತ್ತೆ. There is a fear of balkanisation. Balkanisation ಅಂದ್ರೆ ಬಾಲ್ಕನ್ ದೇಶಗಳು ಅಂತ ಇದ್ವು. ಆ ಬಾಲ್ಕನ್ ದೇಶಗಳು ಯುರೋಪಿನ ತಳಭಾಗದಲ್ಲಿದ್ದ ಇರುವಂತ ಒಂದು ಪ್ರದೇಶ, ನಮ್ಮ ರೀತಿಯಲ್ಲಿ ಒಂದು ಪರ್ಯಾಯ ದ್ವೀಪ ಅದು. ಆ ದೇಶಗಳು 19ನೇ ಶತಮಾನದ ಕಡೆ ಭಾಗದಲ್ಲಿ ಒಡೆದೋಗ್ಬಿಟ್ರು, ಒಡೆದೋಗಿ ಚಿಂದಿ ಚಿಂದಿ ಆಗೋದು. ಭಾರತ ಕೂಡ ಹಂಗೆ ಚಿಂದಿ ಚಿಂದಿ ಆಗ್ಬಿಡುತ್ತೆ. ಒಂದಷ್ಟು ವರ್ಷಗಳ ಕಾಲ ಒಂದು ಸೆಂಟ್ರಲೈಸೇಷನ್ ಬೇಕು, ಹಂಗಾಗಿ ಪರವಾಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕೆಳಗಡೆ ಜಾಸ್ತಿ ಪವರ್ಸ್ ಇರ್ಲಿ ಅಂತ. ಇಲ್ಲದೇ ಇದ್ರೆ ಏನಿತ್ತು, ಇಲ್ಲದೇ ಇದ್ರೆ ಪ್ರಧಾನಿ ಅಂತ ಬರೀ ಭಾರತಕ್ಕೆ ಯಾಕೆ, ಕರ್ನಾಟಕಕ್ಕೆ ಯಾಕೆ ಪ್ರಧಾನಿ ಇರಬಾರ್ದು ಅನ್ನೋ ಚರ್ಚೆ ಇತ್ತು. ಈ ರೀತಿಯಲ್ಲಿ ನಮಗೆ ವಿಶೇಷವಾದ ಸ್ಥಾನಮಾನ ಬೇಕು ಅಂತ ದೇಶದಲ್ಲಿ ಎಲ್ಲರೂ ಕೇಳಕ್ ಶುರು ಮಾಡಿದ್ರೆ ಈ ದೇಶ ಒಗ್ಗಟ್ಟಾಗಿರೋದಿಲ್ಲ, ಇರ್ಲಿ ಪರವಾಗಿಲ್ಲ ಸ್ವಲ್ಪ ವರ್ಷಗಳ ಕಾಲ ಅಂತ ಚರ್ಚೆ ಇತ್ತು. ಆಗ ಅದೆಲ್ಲ ಸರಿ, ಆದ್ರೆ ಈ ರಾಜ್ಯಗಳಿಗೆ Tax ಅನ್ನ ರಾಜ್ಯ ಸರ್ಕಾರ ರಾಜ್ಯಗಳಿಗೆ Tax ಕಲೆಕ್ಟ್ ಮಾಡುತ್ತೆ, ಖರ್ಚು ಮಾಡುತ್ತೆ. ಬಟ್ ಸೆಂಟ್ರಲ್ ಗೌರ್ಮೆಂಟ್ಗೆ, ಸೆಂಟ್ರಲ್ ಗೌರ್ಮೆಂಟ್ ಇಡೀ ದೇಶದಲ್ಲಿರೋ ಎಲ್ಲ ಕಡೆಯಿಂದ Tax ಕಲೆಕ್ಟ್ ಮಾಡುತ್ತೆ. ಈ Tax ಕಲೆಕ್ಟ್ ಮಾಡಿದ್ದನ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಬೇರೆ ಏನಿದೆ, ಅದು ಈ ರಾಜ್ಯಗಳಿಗೆ ಕೊಡ್ಬೇಕಲ್ಲ, ಎಷ್ಟು ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದನ್ನ ಡೆಲ್ಲಿಲಿ ಅಧಿಕಾರ ನಡೆಸ್ತಾ ಇರೋರು ಏನಾದ್ರೂ ತೀರ್ಮಾನ ಮಾಡ್ಬಿಟ್ರೆ ಈ ದೇಶ ಒಗ್ಗಟ್ಟಾಗಿರೋದಿಲ್ಲ ಅಂತ ಚರ್ಚೆ ಬಂತು. ಯಾಕೆಂದ್ರೆ ಡೆಲ್ಲಿಲಿ ಆಳ್ವಿಕೆ ನಡೆಸ್ತಾ ಇರುವಂತ ಪಾರ್ಟಿ ತನಗ್ ಬೇಕಾದವರಿಗೆ ಬೇಕಾದಷ್ಟು ದುಡ್ಡನ್ನ ಕೊಟ್ಟು ಮಿಕ್ಕವ್ರನ್ನ ಬಡ ರಾಜ್ಯವನ್ನಾಗಿ ಮಾಡಿಬಿಡುವಂತ ಅಪಾಯ ಇದೆ. ಹಂಗಾಗಿ ಇದಕ್ಕೊಂದು ಫೈನಾನ್ಸ್ ಕಮಿಷನ್ ಅಂತ ಮಾಡೋಣ ಅಂತ ಚರ್ಚೆ ನಡೀತು. ಫೈನಾನ್ಸ್ ಕಮಿಷನ್ ಸಂವಿಧಾನದ ಆರ್ಟಿಕಲ್ 280 280 ಅಡಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಸಾಂವಿಧಾನಿಕವಾದಂಥ ಸಂಸ್ಥೆ. ನೀವು ಈ ವಿಚಾರವನ್ನ ಯಾಕೆ ಕಳೆದ 15 ದಿನದಿಂದ ನಮ್ಮ ಸರ್ಕಾರ ತಲೆ ಕೆಡಿಸ್ಕೊಂಡಿದೆ, ಯಾಕೆ ಮುಖ್ಯಮಂತ್ರಿಗಳು ತಲೆ ಕೆಡಿಸ್ಕೊಂಡಿದ್ದಾರೆ, ಯಾಕೆ ನಮ್ಮ ಕಂದಾಯ ಸಚಿವರು ಹೋಗಿ ಸೆಂಟ್ರಲ್ ಜೊತೆ ಜಗಳ ಮಾಡ್ತಾ ಇರೋದು ಏನಂದ್ರೆ, ಸಂವಿಧಾನದಲ್ಲಿ ಆರ್ಟಿಕಲ್ 280ರಲ್ಲಿ ಇದನ್ನ ತೀರ್ಮಾನ ಮಾಡಿದಾಗ ಏನ್ ಅನ್ಕೊಂಡಿದ್ವಿ, ಅದನ್ನ ನೀವು ಉಲ್ಲಂಘಿಸ್ತಾ ಇದ್ದೀರಪ್ಪ, ನೀವು ಸೆಂಟ್ರಲ್ ಗೌರ್ಮೆಂಟ್ನವರು ನಮ್ಮ ರಾಜ್ಯನ ನೀವು ಹೀರ್ತಾ ಇದ್ದೀರಾ, ಲೂಟಿ ಮಾಡ್ತಾ ಇದ್ದೀರಾ. ಬ್ರಿಟಿಷರು ಬಂದು ನಮ್ಮನ್ನು ಲೂಟಿ ಮಾಡೋದ್ರು ಅಂತ ನಾವು ಹೋರಾಟ ಮಾಡಿ ಇಡೀ ದೇಶದ ಜನ ಸೇರಿ ನಮಗೇನ್ ಬೇಕು ಅದು ಪಡ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ನೀವು ಕೂಡ ಕರ್ನಾಟಕವನ್ನ ಬಡ ರಾಜ್ಯ ಮಾಡಕ್ ಹೊರಟಿದ್ದೀರಾ ಅಂತ ಹೇಳಿ ನಡೀತಿರೋ ಜಗಳ ಇದು. ಇದರ ಬಗ್ಗೆ ಸಂವಿಧಾನದಲ್ಲಿ ಬರೆದಾಗ ಇದನ್ನ ಒಂದು ಒಕ್ಕೂಟ ತತ್ವ ಸರಿಯಾಗಿರ್ಬೇಕು ಅಂದ್ರೆ ಆರ್ಟಿಕಲ್ 280ರಲ್ಲಿ ಸ್ಥಾಪನೆ ಆಗಿರುವಂತಹ ರಾಜ್ಯ ಹಣಕಾಸು ಆಯೋಗ ಏನಿದೆ, ದೇಶದ ಹಣಕಾಸು ಆಯೋಗ, ಅದು ರಾಜ್ಯಗಳಿಗೆ ಎಷ್ಟು ದುಡ್ಡು ಕೊಡಬೇಕು ಸೆಂಟ್ರಲ್ Tax ಅಲ್ಲಿ, ಕರ್ನಾಟಕದಲ್ಲಿ ನಾವು ಎಷ್ಟು Tax ಪಡ್ಕೊಳ್ತೀವಿ ನಾವು ತೀರ್ಮಾನ ಮಾಡ್ತೀವಿ. ಅದು ಯಾವುದಕ್ಕೆ ಕೊಡಬೇಕು, ಡ್ಯಾಮ್ ಕಟ್ಟಬೇಕಾ ಅಥವಾ ನಾವು ಗ್ಯಾರಂಟಿ ಪ್ರೋಗ್ರಾಮ್ಸ್ನ ಮಾಡ್ಬೇಕಾ, ರಸ್ತೆ ಮಾಡ್ಬೇಕಾ, ಸ್ಕೂಲ್ ತೆಗಿಬೇಕಾ, ಅಂಗನವಾಡಿ ಕಾಸು ಕೊಡ್ಬೇಕಾ, ನಾವು ಬೀದರ್ ಜಾಸ್ತಿ ಕೊಡ್ಬೇಕಾ, ಕೋಲಾರ ಕೊಡ್ಬೇಕಾ, ಚಾಮರಾಜನಗರ ಕೊಡ್ಬೇಕಾ, ನಾವು ತೀರ್ಮಾನ ಮಾಡ್ತೀವಿ. ಯಾರಿಗೆ ಎಷ್ಟು Tax ಹಾಕ್ಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ. ಸಿಗರೇಟ್ ಸೇದೋರ್ಗೆ ಜಾಸ್ತಿ Tax ಹಾಕ್ತೀವಿ, ಮೊಟ್ಟೆಗೆ ಕಡಿಮೆ Tax ಹಾಕ್ತೀವಿ. ಈ ತರ ನಮ್ಗೆ ಇಷ್ಟ ಬಂದಂಗೆ Tax ಹಾಕೊಳ್ಳೋದಕ್ಕೆ ನಮ್ಗೊಂದು ಅವಕಾಶ ಇರುತ್ತೆ. ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ನೀವೇನ್ ಬೇಕಾದಂಗೆ Tax ಕಲೆಕ್ಟ್ ಮಾಡ್ತೀರಾ, ಅದರಲ್ಲಿ ರಾಜ್ಯಗಳಿಗೆ ಎಷ್ಟು ಕೊಡಬೇಕು ಅಂತ ತೀರ್ಮಾನ ಮಾಡೋಕೆ ಒಂದು ಸ್ವತಂತ್ರ ಆಯೋಗ ಇರಬೇಕು. ಸೆಂಟ್ರಲ್ ಗೌರ್ಮೆಂಟ್ ಹೇಳ್ದಂಗೆ ಕೇಳಬಾರ್ದು, ಅದು ಸ್ವತಂತ್ರ ಆಯೋಗ ಇರಬೇಕು. ಅವ್ರು ಹೇಳಿದ್ದನ್ನ ಸೆಂಟ್ರಲ್ ಗೌರ್ಮೆಂಟ್ ಫಾಲೋ ಮಾಡಬೇಕು ಅಂತ ಇವತ್ತಿನ ತನಕ ರೂಲ್ಸ್ ಇರೋದು. Narendra Modi ಅವರು ಮಾತ್ರ ಅದನ್ನು ಉಲ್ಲಂಘಿಸಿದ್ದು, ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ ಅದು. ಇಲ್ಲಿ ತನಕ ಹಣಕಾಸು ಆಯೋಗ, ಫೈನಾನ್ಸ್ ಕಮಿಷನ್ ಏನ್ ಹೇಳುತ್ತೆ ನೋಡಪ್ಪ, ಬಂದಿರೋ ದುಡ್ಡಲ್ಲಿ ಒಟ್ಟು ಇಷ್ಟರಲ್ಲಿ 65 ಭಾಗ ನೀನ್ ಇಟ್ಕೋ ಸೆಂಟ್ರಲ್ ಗೌರ್ಮೆಂಟ್, 35 ಭಾಗ ರಾಜ್ಯಗಳು ಕೊಡು. ಏನೋ ಒಂದು ನಂಬರು ನಾನು ಒಂದು ಸುಮ್ಮನೆ ನಿಮ್ಗೆ ಹೇಳ್ತಾ ಇದ್ದೀನಿ. ಈ 35 ಭಾಗ ದುಡ್ಡಲ್ಲಿ ಕರ್ನಾಟಕಕ್ಕೆ ಇಷ್ಟು ಕೊಡು, ಉತ್ತರ ಪ್ರದೇಶಕ್ಕೆ ಇಷ್ಟು ಕೊಡು, ಬಿಹಾರಕ್ಕೆ ಇಷ್ಟು ಕೊಡು, ಸಿಕ್ಕಿಂನವ್ರಿಗೆ ಇಷ್ಟು ಕೊಡು, ಅಂಡಮಾನ್ ನಿಕೋಬಾರ್ಗೆ ಇಷ್ಟು ಕೊಡು ಅಂತ ಹೇಳೋ ಕೆಲಸ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ. ಇಲ್ಲಾಂದ್ರೆ ಒಕ್ಕೂಟ ವ್ಯವಸ್ಥೆ ಅನ್ನೋದಕ್ಕೆ ಅರ್ಥ ಏನು? ಬೇಕಾದ್ ಮಾಡ್ಬೋದು, ಪ್ರಧಾನಮಂತ್ರಿಯಾಗಿ ಗೆದ್ದಿರೋದು ಮಾಡಂಗಿಲ್ಲ. ನಮ್ಮ India, that is Bharat shall be union of states ಅಂದ್ರೆ ಅರ್ಥ ಇದು. ಬೇಕಾದಂಗೆ ಪ್ರಧಾನಿ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಒಂದು ಫೈನಾನ್ಸ್ ಕಮಿಷನ್ ಸ್ಥಾಪನೆ ಆಯಿತು. ಫೈನಾನ್ಸ್ ಕಮಿಷನ್ ಅವತ್ತಿನಿಂದ ಇವತ್ತಿನ ತನಕ 14 ಫೈನಾನ್ಸ್ ಕಮಿಷನ್ ತನಕ ಇದ್ದಿದ್ರಲ್ಲಿ ನ್ಯಾಯಯುತವಾಗಿ ನಡ್ಕೊಂಡು ಬಂತು. ಒಂದು ಕೇಂದ್ರಕ್ಕೆ ಎಷ್ಟು ದುಡ್ಡು, ರಾಜ್ಯಕ್ಕೆ ಎಷ್ಟು ದುಡ್ಡು, ಇನ್ನೊಂದು ರಾಜ್ಯಗಳ ಮಧ್ಯೆ ಎಷ್ಟು ದುಡ್ಡು ಅನ್ನೋದನ್ನ ತೀರ್ಮಾನ ಮಾಡುವಂತ ಫೈನಾನ್ಸ್ ಕಮಿಷನ್. ಇದಲ್ಲದೆ ಇನ್ನೊಂದು ಯೋಜನಾ ಆಯೋಗ ಅಂತ ಇತ್ತು. ಯೋಜನಾ ಆಯೋಗಕ್ಕೆ ಆ ರೀತಿಯಲ್ಲಿ ಒಂದು ಸಾಂವಿಧಾನಿಕ ಸ್ಥಾನಮಾನ ಫೈನಾನ್ಸ್ ಕಮಿಷನ್ ಇದ್ದಿದ್ದ ರೀತಿಯಲ್ಲಿ ಇರಲಿಲ್ಲ. ಬಟ್ ಪ್ಲಾನಿಂಗ್ ಕಮಿಷನ್ ಬಗ್ಗೆ ರಾಜ್ಯಗಳಿಗೆ ತಕರಾರಿತ್ತು. ಅಲ್ಲ ರೀ, ಈಗ ಫೈನಾನ್ಸ್ ಕಮಿಷನ್ ತೀರ್ಮಾನ ಮಾಡುತ್ತೆ, ಕಾಸು ಕೊಡುತ್ತೆ, ಕೊಟ್ಟ ಮೇಲೆ ಮುಗೀತು, ನಮ್ಗೆ ಇಷ್ಟ ಬಂದಾಗ ಮಾಡ್ಕೊಳ್ತೀವಿ. ನೀವು ಯಾವುದಕ್ಕೆ ಎಷ್ಟು ಕೊಡಬೇಕು ಅಂತ ನೀವು ಯಾಕೆ ತೀರ್ಮಾನ ಮಾಡಬೇಕು ಅಂತ. ಇಲ್ಲ ಇಲ್ಲ, ನಮ್ಗೆ ಆ ಥರ ಮಾಡಿದ್ರೆ ಮಾತ್ರ ದೇಶದ ಸಮಗ್ರ ಅಭಿವೃದ್ಧಿ ಆಗುತ್ತೆ ಅಂತ ಚರ್ಚೆ ನಡೀತು. ಮೂರನೇದೊಂದಿದೆ ದುಡ್ಡು ಖರ್ಚು ಮಾಡೋದು, ಅದು ಕೇಂದ್ರ ಪುರಸ್ಕೃತ ಯೋಜನೆಗಳು ಅಂತ ಕರೀತಾರೆ. ಕೇಂದ್ರ ಪುರಸ್ಕೃತ ಯೋಜನೆಗಳಲ್ಲಿ 80% 90% ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇತ್ತು, 10% 20% ಮಾತ್ರ ಸ್ಟೇಟ್ ಗೌರ್ಮೆಂಟ್ ಕೊಡ್ತಿತ್ತು. ಇವತ್ತು ಉಲ್ಟೆ ಆಗ್ತಿದೆ, ಇವತ್ತು 60-40 ಆಗಿದೆ. ಕೆಲವೊಂದು ಮನೆ ಕಟ್ಟೋ ಯೋಜನೆಗಂತೂ ಸೆಂಟ್ರಲ್ ಗೌರ್ಮೆಂಟ್ ಕಾಸು ಕೊಡ್ತಾನೆ ಇಲ್ಲ. ಇಂಥವೆಲ್ಲಾನು ಕೆಲವು ಕೆಲವು ಸಮಸ್ಯೆ ಬಂದಾಗ ರಾಜ್ಯಕ್ಕೂ ಕೇಂದ್ರಕ್ಕೂ ತಿಕ್ಕಾಟ ಬಂತು. ಒಂದು ಈ ವಿಚಾರಕ್ಕೆ ಬಂತು, ಇನ್ನೊಂದು ಕೇಂದ್ರದಲ್ಲಿ ಆಳ್ವಿಕೆಯಲ್ಲಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಸರ್ಕಾರ ರಾಜ್ಯ ಸರ್ಕಾರಗಳನ್ನು ದುರ್ಬಲಗೊಳಿಸೋದಕ್ಕೆ ಶುರು ಮಾಡಿತು. ರಾಜ್ಯಪಾಲರ ಕಚೇರಿಯಿಂದ ಬೇಕಾದಂಗೆ ಸ್ಟೇಟ್ ಗೌರ್ಮೆಂಟ್ನ ಕಿತ್ತಾಕಕ್ಕೆ ಶುರು ಮಾಡಿತು. 1982, 83ರಲ್ಲಿ ಅವತ್ತಿನ ಅವಿಭಜಿತ ಆಂಧ್ರ ಪ್ರದೇಶದಲ್ಲಿ ನಡೆದಿದ್ದು ನಿಮ್ಗೆ ನೆನಪಿರುತ್ತೆ. ನಾದೆಂಡ್ಲ ಭಾಸ್ಕರ್ ರಾವ್ NT Ramarao ಅವರನ್ನ ಉರುಳಿಸಿ ಚೀಫ್ ಮಿನಿಸ್ಟರ್ ಆಗಿದ್ದು. ಅವತ್ತು ಅಲ್ಲಿ ರಾಮಲಾಲ್ ಅನ್ನುವಂಥ ಒಬ್ಬ ಗವರ್ನರ್ ಇದ್ರು. ಇಂದಿರಾ ಗಾಂಧಿ ಅವರು ಹೇಳಿದ ಸೂಚನೆಯ ಮೇರೆಗೆ ತೆಲುಗು ದೇಶಂ ಪಕ್ಷದಲ್ಲಿದ್ದಂಥ ಒಂದಷ್ಟು ಜನ ಸೇರ್ಕೊಂಡು Congress ಸಪೋರ್ಟ್ ಮಾಡಿಬಿಟ್ಟು ಇದ್ದಕ್ಕಿದ್ದಂಗೆ ಮೆಜಾರಿಟಿ ಇಲ್ಲದೆ ಇದ್ರೂ ಕೂಡ ಬೇರೆ ಇನ್ನೊಬ್ಬ ಚೀಫ್ ಮಿನಿಸ್ಟರ್ನ ಮಾಡಿಬಿಟ್ರು. ಅದು ಆಂಧ್ರದಲ್ಲಿ ಬಹಳ ದೊಡ್ಡ ಅಲ್ಲೋಲ ಕಲ್ಲೋಲ ಉಂಟು ಮಾಡ್ತು. ಅದರ ಮುಂದಿನ ಎಲೆಕ್ಷನ್ನಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕದ ಮೊದಲ Congress ಸರ್ಕಾರ ಬಂತು. ಆಗ ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ ಇವರೆಲ್ಲ ಸೇರಿ ಕೇಂದ್ರ ಸರ್ಕಾರದ ಮೇಲೆ ದಬಾಯಿಸಿದ್ರು, ಮಾತಾಡಿದ್ರು. ಸರ್ಕಾರಿ ಆಯೋಗ ಅಂತ ರಚನೆ ಆಯ್ತು. ಇಲ್ಲ, ಈ ಸ್ಟೇಟ್ ಗೌರ್ಮೆಂಟ್ ಅನ್ನ ಈ ರೀತಿ ನಡೆಸ್ಕೊಳ್ಳೋದಕ್ಕೆ ಬಿಡಲ್ಲ ನಾವು ಅಂತ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಬಹಳ ಸರ್ಕಾರಗಳು ಹೇಳೋದು. ಕರ್ನಾಟಕದ್ದೇ ಮತ್ತೆ ರೆಫರೆನ್ಸ್ ಹೇಳೋದಾದ್ರೆ S.R. Bommai versus Union of India ಕೇಸಲ್ಲಿ ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕ್ತು, ನೀವು ಬೇಕಾದಂಗೆ ನಡ್ಕೊಳಕ್ಕಾಗಲ್ಲ, ರಾಜ್ಯಗಳಲ್ಲಿ ರಾಜ್ಯಪಾಲರನ್ನ ಇಟ್ಕೊಂಡು ನೀವು ರಾಜ್ಯ ಸರ್ಕಾರಗಳನ್ನ ದುರ್ಬಲಗೊಳಿಸುವಂತ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಬಹಳ ಫೇಮಸ್ ಜಡ್ಜ್ಮೆಂಟ್ ಅದು. ಆ ಜಡ್ಜ್ಮೆಂಟ್ ಆದ್ಮೇಲೆ ರಾಜ್ಯ ಸರ್ಕಾರಗಳನ್ನ ದುರ್ಬಲಗೊಳಿಸೋದು ಕಡಿಮೆ ಆಯ್ತು. ಮೂರು ಕಾರಣಕ್ಕೆ ಕಡಿಮೆ ಆಯ್ತು ನನ್ನ ಪ್ರಕಾರ. ಒಂದು ಕಾರಣ ಬೊಮ್ಮಾಯಿ ಜಡ್ಜ್ಮೆಂಟು, ಎರಡನೇ ಕಾರಣ 89ರಿಂದ 2014ರ ತನಕ ಈ ದೇಶದಲ್ಲಿ ಏಕಪಕ್ಷದ ಆಳ್ವಿಕೆ ಬರಲಿಲ್ಲ. ಸೆಂಟ್ರಲ್ ಸಮ್ಮಿಶ್ರ ಸರ್ಕಾರಗಳು ಬಂದು ಹಂಗಾಗಿ ಹಂಗೆ ನಡ್ಕೊಳಕ್ ಬಿಡ್ತಾ ಇರಲಿಲ್ಲ. ಮೂರನೇದು, ಅಲ್ಲಿ ತನಕ ಒಂದು ರೀತಿಯ ಸರ್ವಾಧಿಕಾರಿ ಮನೋಭಾವ ಇದ್ದಂಥ ನಾಯಕರು Congress ನಲ್ಲೂ ಇದ್ರು. ಅಲ್ಲಿಂದ ಆಚೆಗೆ ಅದು ಕಡಿಮೆ ಆಯಿತು. ಸೋನಿಯಾ ಗಾಂಧಿ ಅವರು Congress ನ ನೇತೃತ್ವ ವಹಿಸಿದ ಮೇಲೂ ಕೂಡ ಇಂಥದ್ದೊಂದಷ್ಟು ಕಡಿಮೆ ಆಯಿತು. ಆದರೆ 2014ರಿಂದ ಈಚೆಗೆ ಮತ್ತೆ ಒಂದು ಏಕಪಕ್ಷದ ಆಳ್ವಿಕೆ ಬಂದ ಮೇಲೆ ಈ ದೇಶದಲ್ಲಿ ಹಿಂದೆಂದೂ ಕಂಡಿರದೇ ಇರತಕ್ಕಂಥ, ಇಂದಿರಾ ಗಾಂಧಿಯವರ ಕಾಲದಲ್ಲೂ ಇಲ್ಲದೆ ಇದ್ದಂಥ ಒಂದು ಅಗಾಧವಾದಂಥ ಸೆಂಟ್ರಲೈಸೇಷನ್, ಕೇಂದ್ರೀಕರಣ ನಡೀತಾ ಇದೆ. ಯಾವ್ಯಾವ ರೀತಿಯ ಕೇಂದ್ರೀಕರಣ ನಡೀತಾ ಇದೆ ಅಂದ್ರೆ, ನಿಮ್ಗೆ ಒಂದು ಉದಾಹರಣೆ ಹೇಳೋದಾದ್ರೆ, 2021ರಲ್ಲಿ ಡೆಲ್ಲಿಯಲ್ಲಿ ರೈತರು ಧರಣಿ ಮಾಡಿದ್ ಗೊತ್ತು, ಸತ್ಯಾಗ್ರಹ ಮಾಡಿದ್ ಗೊತ್ತು. 14 ತಿಂಗಳ ಕಾಲ ಉರಿ ಬಿಸಿಲಿನಲ್ಲಿ ಮತ್ತು ಕೊರೆಯುವ ಚಳಿಯಲ್ಲಿ ಪಂಜಾಬ್ ಮತ್ತು ಹರಿಯಾಣದ ಮತ್ತು ಉತ್ತರ ಪ್ರದೇಶ, ರಾಜಸ್ಥಾನದ ರೈತರು ಪ್ರಧಾನವಾಗಿ ಏನು ಧರಣಿ ನಡೆಸಿದ್ರು, ಒಂದು ಸತ್ಯಾಗ್ರಹ ನಡೆಸಿದ್ರು ಮತ್ತು Narendra Modi ಸರ್ಕಾರವನ್ನ ಬಗ್ಗಿಸಿದ್ರು. ಇದು ಆಗಿದ್ದು ಯಾತಕ್ಕೆ? ಮೊಟ್ಟ ಮೊದಲನೇದಾಗಿ ಕೃಷಿ ಅನ್ನೋದು ರಾಜ್ಯ ಪಟ್ಟಿಯಲ್ಲಿರೋದು. ಇದು ಕೇಂದ್ರ ಸರ್ಕಾರ ತನಗಿಷ್ಟ ಬಂದಂಗೆ ಅದರಲ್ಲಿ ಕಾಯ್ದೆ ಮಾಡಂಗೇ ಇಲ್ಲ. ಯಾವ ಕ್ಷೇತ್ರ ರಾಜ್ಯ ಪಟ್ಟಿಯಲ್ಲಿದೆ ಅದರ ಬಗ್ಗೆ ಕೇಂದ್ರ ಸರ್ಕಾರ ಕಾಯ್ದೆ ಮಾಡೋದಿದೆಯಲ್ಲ, ಇದು ಅಸಂವಿಧಾನಿಕವಾದ. ಮತ್ತು ರಾಜ್ಯ ಸರ್ಕಾರಗಳಿಗೆ ಫೈನಾನ್ಸ್ ಕಮಿಷನ್ ಏನಿದೆ, ಫೈನಾನ್ಸ್ ಕಮಿಷನ್ ಹೇಳಿದಷ್ಟು ದುಡ್ಡು ಕೊಡಬೇಕು, ಅದನ್ನು ಕೊಡೋದನ್ನ ನಿಲ್ಲಿಸೋದು. ಅಷ್ಟು ಮಾತ್ರ ಅಲ್ಲ, Narendra Modi ಅವರ ಆಳ್ವಿಕೆಗೆ ಬರೋಕ್ ಮುಂಚೆ ಒಂದು ಫೈನಾನ್ಸ್ ಕಮಿಷನ್ ಇತ್ತು, 14 ಫೈನಾನ್ಸ್ ಕಮಿಷನ್. YV Reddy ಅವರು ಅದರ ಅಧ್ಯಕ್ಷರಾಗಿದ್ದರು. YV Reddy ಅವರು ಹೇಳಿದ್ರು, ನೋಡಿ, ರಾಜ್ಯಗಳಿಗೆ ಕೊಡ್ತಾ ಇರೋ ಕಾಸು ಒಟ್ಟು ಸೆಂಟ್ರಲ್ ದುಡ್ಡಲ್ಲಿ 32% ಇತ್ತು, ಅದನ್ನ ನೀವು 42% ಏರಿಸಬೇಕು ಅಂತ ಹೇಳಿದ್ರು. ಹೇಳಿದಾಗ Narendra Modi ಅವರು ಆಮೇಲೆ ಆಳ್ವಿಕೆಗೆ ಬಂದರು. ಬಂದು ಒಂದು ಮೀಟಿಂಗ್ ಮಾಡಿದ್ರು YV Reddy ಅವ್ರ ಜೊತೆಗೆ. ಇದು ನಮ್ಮ ದೇಶದಲ್ಲಿ ಎಂತೆಂಥ ಮಾಧ್ಯಮಗಳಿವೆ ಅಂತಂದ್ರೆ ಅದನ್ನ ಮಾಧ್ಯಮ ಅಂತ ಕರೀಲೇಬಾರ್ದು. ಅವರು ಸುಪಾರಿ ತಗೊಂಡು ಕೆಲಸ ಮಾಡ್ತಾ ಇರೋರು. Narendra Modi, ಅಂಬಾನಿ, ಅದಾನಿ ಹತ್ರ ಸುಪಾರಿ ತಗೊಂಡು ಕೆಲಸ ಮಾಡ್ತಿರೋ ಮೀಡಿಯಾಗಳಿರೋದು. ಯಾಕೆ ಅಂದ್ರೆ Narendra Modi ಅವರು YV Reddy ಜೊತೆಗೆ ಮೀಟಿಂಗ್ ನಡೆಸಿದ್ರು ಅನ್ನೋದು ಈ ದೇಶದಲ್ಲಿ ಸ್ಫೋಟಕಕಾರಿ ಸುದ್ದಿ. ಅದು ಸಂಜನಾ ರಾಗಿಣಿ ಡ್ರಗ್ಸ್ ತಗೊಂಡ್ರು, ದರ್ಶನ್ ಜೈಲಲ್ಲಿ ಸಿಗರೆಟ್ ಸೇದ್ದ ಅನ್ನೋದನ್ನ 8 ದಿನ, 10 ದಿನ, 15 ದಿನ, 20 ದಿನ ತೋರಿಸುವಂತ ಮೀಡಿಯಾಗಳು. ಇವರಿಗೆ ಫೈನಾನ್ಸ್ ಕಮಿಷನ್ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ, ಪ್ರಧಾನಿ ಏನ್ ಮಾಡ್ಬೇಕು ಮಾಡಬಾರ್ದು ಅಂತ ಗೊತ್ತಿಲ್ಲ. ಯಾಕೆ ಗೊತ್ತಾ? ಈ ಫೈನಾನ್ಸ್ ಕಮಿಷನ್ ದುಡ್ಡಲ್ಲಿ ಕರ್ನಾಟಕಕ್ಕೆ ಇದ್ದಂತ ಪಾಲು ಅದು 4.71% ಇಂದ 3.64%ಗೆ ಇಳಿಸಿದ್ರು. ಬರೀ ಅಷ್ಟು ಮಾಡಿದಕ್ಕೆ ಕರ್ನಾಟಕಕ್ಕೆ 62,098 ಕೋಟಿ ನಷ್ಟ ಆಯ್ತು. ಇದು ದೊಡ್ಡ ವಿಚಾರ. ಇದು ನಮಗ್ ಗೊತ್ತಿರೋದಿಲ್ಲ. ಅಂದ್ರೆ ಸಾಮಾನ್ಯ ಜನರಿಗೆ ನಾವು 500,000 ಕಾಸು ತಗೊಂಡು ಎಲೆಕ್ಷನ್ ವೋಟ್ ಹಾಕ್ತೀವಲ್ಲ, ನಮ್ಗೆ ಗೊತ್ತಾಗೋದಿಲ್ಲ. ನಮ್ಗೆ ಎಲೆಕ್ಷನ್ ನಲ್ಲಿ ವೋಟ್ ಹಾಕಕ್ಕಿರುವಂತ ಮಾನದಂಡಗಳು ಬೇರೆ. ಆದ್ರೆ ಮೀಡಿಯಾದವ್ರಿಗೆ ಗೊತ್ತಾಗ್ಬೇಕಲ್ವ ಇದು? ನೀವೇನ್ ಮಾಡಕ್ ಕೂತಿದ್ದೀರ ಅಲ್ಲಿ? 62,098 ಕೋಟಿ ನಷ್ಟ ಆಗಿರುವಂತ ಒಂದು ಮೇಜರ್ ತೀರ್ಮಾನ ಬರೀ 1%, 1.04% ಕರ್ನಾಟಕಕ್ಕೆ ಅನುದಾನನ ಕಟ್ ಮಾಡಿದಕ್ಕೆ ಇಷ್ಟ ಆಗುತ್ತೆ. ಅಂತ ವಿಚಾರದಲ್ಲಿ ಅಸಂವಿಧಾನಿಕವಾಗಿ, ಸಂವಿಧಾನದ ನಿರ್ದೇಶನಗಳಿಗೆ ವಿರುದ್ಧವಾಗಿ ಒಬ್ಬ ಪ್ರಧಾನಿ ಹೋಗಿ ಮೀಟಿಂಗ್ ಮಾಡಿ 42% ನ ಕಡಿಮೆ ಮಾಡು ಅಂತ ಹೇಳಿದ್ರೆ ಈ ದೇಶದಲ್ಲಿ ಸ್ಫೋಟಕಕಾರಿ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕಿತ್ತು. ಯಾಕಾಗಲ್ಲ ಅಂದ್ರೆ ನಮ್ಗೆ ದರ್ಶನ್ ಸಿಗರೇಟ್ ಸೇದದ್ನ ಇಲ್ವಾ, ಅವನ ಜೊತೆಲಿ ಕೂತಿದ್ದವನು ಅವನು ಚಾಕು ನಾಗನ, ಬಟನ್ ಚಾಕು ನಾಗನ ಏನು ಅಂತ ಇದೇ ನಮ್ ಟಿವಿಲಿ ಗೊತ್ತಾಗುತ್ತೆ. ಇಂಥ ಟಿವಿ ಮತ್ತು ಪತ್ರಿಕೆಗಳು ಇರುವಂತ ಕಡೆ ಡೆಮಾಕ್ರಸಿ ಉದ್ಧಾರ ಆಗುತ್ತೆ. ಇದನ್ನ Narendra Modi ಅವರು ಮಾಡಿದ್ರು, ಇಳಿಸಿ ಅಂತ ಹೇಳಿದ್ರು. ಅದೃಷ್ಟವಶಾತ್ YV Reddy ಅವರು ಇವೆಲ್ಲ ನಡೆಯೋದಿಲ್ಲ, ನೀವು ದೇಶದ ಪ್ರಧಾನಿ ಇರ್ಬೋದು, ನನಗೆ ಹಣಕಾಸು ಆಯೋಗದ ಅಧ್ಯಕ್ಷನಾಗಿ ನನಗೆ ಏನು ಮಾಡಬೇಕು ಅಂತ ಅನ್ಸಿದೆ, ನಮ್ಮ ಕಮಿಟಿಗೆ ಏನು ಕಾಣಿಸಿದೆ ಇಡೀ ದೇಶಕ್ಕೆ ಹೋದಾಗ ನಾನು ಅದೇ ಮಾಡೋನು ಅಂತ ಹೇಳಿದ್ರು. ಅವ್ರು ಅದನ್ನು ಇಳಿಸ್ಲಿಲ್ಲ. ಸೊ Narendra Modi ಅವರು ಇದಕ್ಕೆ ಶಾರ್ಟ್ ಕಟ್ ಹುಡುಕೊಂಡ್ರು. ಏನ್ ಶಾರ್ಟ್ ಕಟ್ ಹುಡುಕೊಂಡ್ರು ಅಂದ್ರೆ, Tax ಏನ್ ಕಲೆಕ್ಟ್ ಮಾಡ್ತಾರೆ, ಈ Tax ಕಲೆಕ್ಟ್ ಮಾಡೋದ್ರಲ್ಲಿ ರಾಜ್ಯಗಳಿಗೆ ಪಾಲ್ ಕೊಡಬೇಕು. ಆಯ್ತು, ನೀನು ಹೇಳಿದ್ಯಾ, ನಿನಗೂ ಒಂದು ಸಂವಿಧಾನ ಇದೆ, ಅದು ಕೊಡ್ತೀನಿ. ಆದ್ರೆ Tax ಹಾಕ್ಬೇಕಾದ್ರೆ ಜನರಿಗೆ ಸೆಸ್ ಮತ್ತು ಸರ್ಚಾರ್ಜ್ ಅಂತ ಹಾಕ್ತಾರೆ. Tax ಬೇರೆ, ಸೆಸ್ ಬೇರೆ. ಎಜುಕೇಶನ್ ಸೆಸ್ ಅಥವಾ ಕೋವಿಡ್ ಸೆಸ್ ಅಂತ ಹಾಕ್ಬೋದು, ಬೇಕಾದ್ರೆ ರೋಡ್ ಸೆಸ್ ಅಂತ ಹಾಕ್ಬೋದು, ಹೆಲ್ತ್ ಸೆಸ್ ಅಂತ ಹಾಕ್ಬೋದು. ಇದನ್ನ ಹಾಕಿದ್ದನ್ನ ರಾಜ್ಯಗಳ ಜೊತೆಗೆ ಶೇರ್ ಮಾಡ್ಕೋಬೇಕಿನ್ನು ಸಂವಿಧಾನದಲ್ಲಿ ಆ ಥರದೊಂದು ಅವಕಾಶ ಇದೆ. ಏನ್ ಮಾಡಿದ್ರು, ಎಲ್ಲದಕ್ಕೂ ಸೆಸ್ ಹಾಕಕ್ ಶುರು ಮಾಡಿದ್ರು. ಪೆಟ್ರೋಲು ಡೀಸೆಲ್ ನಾವು ಕೊಂಡ್ಕೊಂಡ್ರೆ Tax ಎಷ್ಟಿದೆ ಅನ್ನೋದು ಬೇರೆ, ಸೆಸ್ ಸರ್ಚಾರ್ಜ್ ಎಷ್ಟಿದೆ ಅನ್ನೋದು ಬೇರೆ. ಇದು ಈ ಸೆಸ್ ಮತ್ತು ಸರ್ಚಾರ್ಜು 2015ರಿಂದ 2024ರ ಮಧ್ಯೆ ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡಿರೋದು 36 ಲಕ್ಷ ಕೋಟಿ. 36 ಲಕ್ಷ ಕೋಟಿ ಬಹಳ ಹ್ಯೂಜ್ ಮನಿ ಇದು. ಇದನ್ನ ಇಟ್ಕೊಂಡು ಏನ್ ಮಾಡ್ತಾರೆ, ರಾಜ್ಯಗಳು ತಮಗಿಷ್ಟ ಬಂದಂಗೆ ತಮ್ಮ ರಾಜ್ಯದ ಜನರ ಹಿತಾಸಕ್ತಿಗೆ ತಕ್ಕಂಗೆ ಬಳಸಕ್ ಆಗದೆ ಇರೋ ದುಡ್ಡಿದು. ಮೋದಿ ತನಗ್ ಬೇಕಾದ್ ಮಾಡ್ಕೋಬಹುದಾಗಿರೋ ದುಡ್ಡಿದು. ಇದು ಅನ್ಯಾಯ, ಇದು ಅಕ್ರಮ, ಅಸಂವಿಧಾನಿಕ ಇದು. ಇದನ್ನ ಮಾಡ್ಕೊಳ್ಳೋದಕ್ಕೆ ದಾರಿ ಮಾಡ್ಕೊಂಡ್ರು. ಮತ್ತು ಇನ್ನೊಂದು ಬಂತು ಇದೇ ಟೈಮ್ನಲ್ಲಿ, ಅದು GST, goods and service tax. ಈ GST ಬಂದ್ಮೇಲೆ ಏನಾಯ್ತು ಅಂದ್ರೆ, ಈಗ ನೋಡಿ, ಕರ್ನಾಟಕದಲ್ಲಿ ಒಂದು ವಸ್ತುವನ್ನ ನಾವು ಉತ್ಪಾದನೆ ಮಾಡ್ತೀವಿ, ಇದರ ಮೇಲೆ Tax ಎಷ್ಟಿರಬೇಕು ಅಂತ ಕರ್ನಾಟಕ ಸರ್ಕಾರ ತೀರ್ಮಾನ ಮಾಡುತ್ತೆ ಅಂತ ಇಟ್ಕೊಳ್ಳಿ. ಈ ಸರಕು ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಸಿಕ್ಕಾಪಟ್ಟೆ ಮಾರಾಟ ಆಗುತ್ತೆ, ನಾನು 1% ಜಾಸ್ತಿ ಮಾಡ್ತೀನಿ ಅದ್ರ ಮೇಲೆ ಅಂತ ಕರ್ನಾಟಕ ಸರ್ಕಾರ ತೀರ್ಮಾನ ಮಾಡಿದ್ರೆ ಕರ್ನಾಟಕದ ಆದಾಯ ಜಾಸ್ತಿ ಆಗುತ್ತೆ. ಶ್ರೀಮಂತರು ಬಳಸುವಂತ ವಸ್ತುಗಳ ಮೇಲೆ ನಾನು ಜಾಸ್ತಿ ತೆರಿಗೆ ಹಾಕ್ತೀನಿ ಅಂದ್ರೆ ಅದರಿಂದ ಬಡವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಈ ರೀತಿಯಲ್ಲಿ ರಾಜ್ಯಗಳಿಗೆ ಏನು ಹಕ್ಕಿತ್ತು ಆ ಹಕ್ಕನ್ನ GST ಕಿತ್ಕೊಂಡ್ಬಿಟ್ಟು, ಗೂಡ್ಸ್ ಅಂಡ್ ಸರ್ವಿಸ್ Tax ಕಿತ್ಕೊಂಡು ಇಡೀ ದೇಶದಲ್ಲಿ ಯಾವ ವಸ್ತುಗೆ ಎಷ್ಟು Tax ಇರಬೇಕು ಅನ್ನೋದನ್ನ GST ಮಂಡಳಿ ತೀರ್ಮಾನ ಮಾಡುತ್ತೆ. GST ಮಂಡಳಿ ಸೆಂಟ್ರಲ್ ಗೌರ್ಮೆಂಟ್ ಅಧೀನದಲ್ಲಿ ಇರುತ್ತೆ. ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಇರ್ತಾರೆ, ಆದ್ರೆ ಒಟ್ಟು ಅದು ಯಾವ ರೀತಿ ಡಿಸೈನ್ ಆಗಿದೆ ಅಂದ್ರೆ ಅವ್ರು ಹೇಳ್ದಂಗೆ ನಡೆಯುತ್ತೆ. ಇದರಿಂದ ಏನಾಗೋಗುತ್ತೆ, ಕರ್ನಾಟಕದ ತರದ ರಾಜ್ಯಗಳಿಗೆ ಪ್ರತಿ ವರ್ಷ ನಮ್ಮ ತೆರಿಗೆ ಯಾವ ರೀತಿ ಹೆಚ್ಚಳ ಆಗ್ತಿತ್ತು, ಇದರಿಂದ ಅನ್ಯಾಯ ಆಗ್ತಿತ್ತು. ಇದು ಚರ್ಚೆಗೆ ಬಂತು. ಚರ್ಚೆಗೆ ಬಂದಾಗ GST ಮಂಡಳಿಯಲ್ಲಿ ಏನ್ ಹೇಳಿದ್ರು ಅಂದ್ರೆ, ಆಯ್ತಪ್ಪ ನಿಮ್ಗೆ ಅನ್ಯಾಯ ಆಗ್ತಿದೆ ನಮ್ಗೆ ಗೊತ್ತು, ಕರ್ನಾಟಕಕ್ಕಂತೂ ಸಿಕ್ಕಾಪಟ್ಟೆ ಅನ್ಯಾಯ ಆಗ್ತಾ ಇದೆ ಪ್ರತಿ ವರ್ಷ, ಅದಕ್ಕೆ 5 ವರ್ಷ ನಾವು ನಿಮಗೆ GST ಬರ್ದೇ ಇದ್ರೆ ನಿಮ್ಗೆ ಎಷ್ಟು ರೇಟ್, Tax ರೇಟ್ ಜಾಸ್ತಿ ಆಗ್ತಿತ್ತು ಅಷ್ಟನ್ನು ಕೊಡ್ತೀವಿ ಅಂದ್ರೆ 5 ವರ್ಷ ಆಗೋಯ್ತು. ನಮ್ಗೆ ಇವತ್ತಿಗೂ ಕೂಡ ಅನ್ಯಾಯ ಆಗ್ತಿದೆ, ಪ್ರತಿ ವರ್ಷ ಅನ್ಯಾಯ ಆಗ್ತಿದೆ. 5ನೇ ವರ್ಷ ಕರ್ನಾಟಕದ ಮುಖ್ಯಮಂತ್ರಿಗಳು ಹಣಕಾಸು ಸಚಿವರು ಹೇಳಿದ್ರು, ಇಲ್ಲ ನೀವು ಈ ಕಾಂಪನ್ಸೇಷನ್ ಮುಂದುವರಿಸಿ ಇನ್ನು ಅಂತ. ಇಲ್ಲ, ಮುಂದುವರಿಸಲ್ಲ ಅಂತ. ಇದನ್ನ Congress ನವ್ರು ಮಾತ್ರ ಕೇಳಿದ್ರು ಅಂತ ಅನ್ಕೋಬೇಡಿ, ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿ ಕೂಡ ಕೇಳಿದ್ರು, ಹಿಂಗ್ ಮಾಡೋದ್ರಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತೆ, ನಾವು ಈ ದೇಶಕ್ಕೆ ತುಂಬಾ Tax ಕೊಡ್ತಾ ಇದೀವಿ, Tax ಬರೀ ಕೊಡ್ತಿರೋದು ಮಾತ್ರ ಅಲ್ಲ, ಪ್ರತಿ ವರ್ಷ ಕರ್ನಾಟಕ ಕೇಂದ್ರಕ್ಕೆ ಏನ್ ದುಡ್ಡು ಕೊಡ್ತಾ ಇದೆ ಜಾಸ್ತಿ ಆಗ್ತಿದೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ನಮ್ಗೆ ವಾಪಸ್ ಬರೋದು ಕಡಿಮೆ ಆಗ್ತಿದೆ. ನಾವು 100 ರೂಪಾಯಿ ಕೊಟ್ರೆ ನಮ್ಗೆ 12 ರೂಪಾಯಿ ವಾಪಸ್ ಬರುತ್ತೆ.
ಉತ್ತರ ಪ್ರದೇಶದವರು, ಬಿಹಾರದವರು 100 ರೂಪಾಯಿ ಕೊಟ್ರೆ ಅವ್ರಿಗೆ 250 ರೂಪಾಯಿ ವಾಪಸ್ ಹೋಗುತ್ತೆ. ತಪ್ಪೇನಿಲ್ಲ, ಅದು ಬಡವ ರಾಜ್ಯಗಳಿಗೆ ಜಾಸ್ತಿ ಹೋಗ್ಬೇಕು, ಹೋಗೋದು ಸರಿನೇ. ಆದ್ರೆ ನಮ್ಮನ್ನ ಫುಲ್ ನೀವು ಕತ್ತರಿಸಾಕ್ಬಿಟ್ಟು ನಮ್ಮನ್ನ ಬಡ ರಾಜ್ಯ ಮಾಡಿ ಬೇಕಾದ್ ನೀವು ಇಟ್ಕೊಂಡು ಹೋದ್ರೆ ಇದು ತಪ್ಪಾಗುತ್ತೆ, ಇದು ಮಾಡಬಾರ್ದು ಅಂತ ಯಡಿಯೂರಪ್ಪನವರು ಹೇಳಿದ್ರು, ಬೊಮ್ಮಾಯಿ ಹೇಳಿದ್ರು. ಯಡಿಯೂರಪ್ಪನವರು ಬೊಮ್ಮಾಯಿ ಅವ್ರಿಗೆ ಸುಮ್ಮನೆ ಹೋಗಿ ದೈನೇಸಿ ಕಾಲ್ ಹತ್ರ ಕೂತ್ಕೊಂಡು ಬೇಡ್ಕೊಳ್ಳೋದು ಬಿಟ್ರೆ ಬೇರೆ ದಾರಿ ಇರಲಿಲ್ಲ. ಆಮೇಲೆ ಒಂದು ಸರ್ಕಾರ ಬಂದಿದೆ. ಈ ಸರ್ಕಾರ ಫೆಬ್ರವರಿ 17ನೇ ತಾರೀಕು ಹೋಗಿ ಡೆಲ್ಲಿನಲ್ಲಿ ಜಂತರ್ ಮಂತರಲ್ಲಿ ಕೂತ್ಕೊಂಡು ಧಿಕ್ಕಾರ ಕೂಗಿದ್ರು. ಅಷ್ಟು ಮಾತ್ರ ಅಲ್ಲ, ಬರ ಪರಿಹಾರ ಕೊಡ್ತಾ ಇಲ್ಲ ನೀವು ಅಂತ ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರು. ಇಂಥ ಒಂದು ಬಹಳ ಕ್ಲಿಷ್ಟಕರವಾದ ಸನ್ನಿವೇಶದಲ್ಲಿ ಈ ದೇಶ ಹಾದೋಗ್ತಾ ಇದೆ. 1757ರ ಪ್ಲಾಸಿ ಕದನದಿಂದ ಹಿಡಿದು ಕ್ವಿಟ್ ಇಂಡಿಯಾ ಚಳವಳಿ ತನಕ ಈ ದೇಶದಲ್ಲಿ ಲಕ್ಷಾಂತರ ಜನ ಪ್ರಾಣ ಕೊಟ್ಟು ಪಡೆದುಕೊಂಡಿರ್ತಕ್ಕಂಥ ದೇಶ ಇದು. 1764ಕ್ಕೆ ಬಕ್ಸರ್ ಕದನ ಅಂತ ಆಗಿ ಫಸ್ಟ್ ಬ್ರಿಟಿಷರು ಈ ದೇಶದ ಒಂದು ಭೂಭಾಗವನ್ನು ಹಿಡಿಯೋದು ಬಕ್ಸರ್ ಕದನದಲ್ಲಿ. 1757ರಲ್ಲಿ ಪ್ಲಾಸಿಲ್ ಗೆದ್ದರೂ ಕೂಡ ಅವ್ರ ಕೈಯಲ್ಲೇ ಇಟ್ಕೊಂಡಿರ್ಲಿಲ್ಲ. ಸಿರಾಜುದ್ದೌಲನ್ನು ತೆಗೆದು ಮೀರ್ ಜಾಫರ್ನ ಆಮೇಲೆ ಮೀರ್ ಕಾಸಿಂನ ಕೂರಿಸಿದ್ರು. 1764ಕ್ಕೆ ತಮ್ಮದೇ ಹಿಡಿತಕ್ಕೆ ತೆಗೆದುಕೊಂಡ್ರು. ಅದಾಗಿ 3 ವರ್ಷಕ್ಕೆ ಹಾಲ್ಬಾ ಅನ್ನುವಂತ ಒಂದು ಆದಿವಾಸಿ ಸಮುದಾಯ ಬ್ರಿಟಿಷರ ವಿರುದ್ಧ ದಂಗೆ ಏಳಿತು. ಅಲ್ಲಿಂದ 47ನೇ ಇಸ್ವಿ ತನಕ ಈ ದೇಶದಲ್ಲಿ 100 ಆದಿವಾಸಿ ದಂಗೆಗಳು ನಡೆದಿವೆ. ಈ ದೇಶದ ರೈತರು, ಕಾರ್ಮಿಕರು ಪ್ರಾಣ ಕೊಟ್ಟಿದ್ದಾರೆ ಈ ದೇಶಕ್ಕೆ. ಅದರ ಫಲವಾಗಿ ಒಂದು ಸಂವಿಧಾನ ರಚನಾ ಸಭೆ, ಅದರ ಫಲವಾಗಿ ಒಂದು ಸಂವಿಧಾನ ಬಂದಿದೆ. ನಾವು ಆ ಸಂವಿಧಾನದ ಪ್ರಿಯಾಂಬಲ್ನ ಪಠಿಸ್ತಾ ಇದ್ದೀವಿ. ಆ ಸಂವಿಧಾನದ ಮೊದಲ 4 ಅಧ್ಯಾಯಗಳು ಪ್ರಪಂಚದಲ್ಲಿ ಡೆಮಾಕ್ರಸಿಗೆ ಅತ್ಯುತ್ತಮವಾದ ಉದಾಹರಣೆಗಳು ಅಂತ ನಾವು ಹೇಳ್ತಾ ಇದ್ದೀವಿ. ಇವ್ರು ಬಂದು ಕೂತು ಏನ್ ಮಾಡ್ತಾ ಇದ್ದಾರೆ ಸರ್? ನಮ್ ತರದ ರಾಜ್ಯಗಳು ಆ ಒಂದು ವಿರೋಚಿತವಾದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ನಮ್ಗೆ ಹಕ್ಕಿದೆ ಈ ದೇಶದ ಮೇಲೆ. ನಮ್ಮಿಂದ ಹೋಗುವಂತ Tax ನಲ್ಲಿ ನಮ್ಗೆ ಕೊಡು ಅಂತ ಕೇಳಕ್ ನಮ್ಗೆ ಹಕ್ಕಿದೆ. ನಮ್ಮ ರಾಜ್ಯದಲ್ಲಿ ಜನ ಓಟ್ ಹಾಕಿ ಗೆಲ್ಸಿರ್ತಕ್ಕಂಥ ಮುಖ್ಯಮಂತ್ರಿನ ಗೌರವದಿಂದ ನಡೆಸ್ಕೊಳ್ಳಿ, ನಿನಗೆ ಬೇಕಾದಂಗೆ ಅವ್ನು ಯಾರೋ ರಾಜ್ಯಪಾಲನಿಂದ ಮಧ್ಯರಾತ್ರಿ ನೋಟಿಸ್ ಕೊಡ್ಸೋದು, ಬೇಕಿದ್ದವ್ರು ಕೊಡೋದು, ಕೊಡದೇ ಇರೋದು ಮಾಡಂಗೆ. ನಮ್ಗೆ ಸಿದ್ದರಾಮಯ್ಯನವರು, ಕುಮಾರಸ್ವಾಮಿ, ಮತ್ತೊಬ್ಬರು ಮಗದವರು ಮುಖ್ಯ ಅಲ್ಲ. ಈ ರಾಜ್ಯದಲ್ಲಿ ಜನ ಬಹುಮತದಿಂದ ಆರಿಸಿ ಕಳಿಸಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಯನ್ನ ನೀವು, ಅದು Narendra Modi ಮಾಡ್ಲಿ, ಇಂದಿರಾ ಗಾಂಧಿ ಮಾಡ್ಲಿ, ಮತ್ತೊಬ್ಬರು ಮಾಡ್ಲಿ, ಇದು ತಪ್ಪು, ಇದು ಅನ್ಯಾಯ, ಅಕ್ರಮ ಅಂತ ನಾವ್ ಹೇಳ್ಬೇಕಾಗಿದೆ. ಇದನ್ನ ಹೇಳದೇ ಇದ್ರೆ ನಾವು 500 ರೂಪಾಯಿಗೆ 1000 ರೂಪಾಯಿಗೆ ವೋಟ್ ಮಾರ್ಕೊಂಡ್ರೆ, ಜಾತಿಗೆ ಧರ್ಮಕ್ಕೆ ನಾವು ವೋಟ್ ಹಾಕಿದ್ರೆ ಈ ದೇಶದಲ್ಲಿ ಡೆಮಾಕ್ರಸಿ ಉಳಿಯೋದಿಲ್ಲ. ಈ ಡೆಮಾಕ್ರಸಿ, ಭಾರತದ ಪ್ರಜಾಪ್ರಭುತ್ವ, ಇದು ತ್ಯಾಗ ಬಲಿದಾನಗಳಿಂದ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಹಕ್ಕು. ಈ ದೇಶದಲ್ಲಿ ಹುಟ್ಟುವಂತ ಪ್ರತಿ ಹೆಣ್ಣು ಮಗು, ಗಂಡು ಮಗು, ಪ್ರತಿಯೊಬ್ಬರಿಗೂ ಕೂಡ ಈ ದೇಶದ ಆದಾಯದಲ್ಲಿ, ಸಂಪತ್ತಿನಲ್ಲಿ ಪಾಲಿದೆ. ಅವ್ರು ಮಾತಾಡ್ತಾ 2-3 ಸಲಿ ಆ ಸಂಪತ್ತು ಹೆಂಗೆ ಎಲ್ಲರ ಪಾಲಿಗೆ ಸಿಗ್ಬೇಕು ಅಂತ ಹೇಳಿದ್ರು. ಈ ಸಂಪತ್ತಿನಲ್ಲಿ ನಮಗೆ ಪಾಲು ಸಿಗ್ಬೇಕು ಅಂದ್ರೆ ಈ ರೀತಿಯಾದಂತಹ ಕೇಂದ್ರೀಕೃತವಾದ ಆಡಳಿತ ವ್ಯವಸ್ಥೆ ತೊಲಗಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.